Hi guys, ಹೇಗಿದ್ದೀರಾ? ನಮಸ್ತೆ ವೀಕ್ಷಕರೇ. ನಿಮಗೆ ಮಂಗಳೂರಿನ ಹೃದಯ ಭಾಗದಲ್ಲಿ ಒಂದು ವುಡ್ಲ್ಯಾಂಡ್ ಹೋಟೆಲ್ ಇದೆ ಅಲ್ವಾ, ಅಲ್ಲೊಂದು ಆಫರ್ ಸೇಲ್ ಬಂದಿದೆ, fifty to seventy percent off ಅಂತ. ಎಲ್ಲ ಬ್ರ್ಯಾಂಡೆಡ್ ಐಟಮ್ಗಳು, ಹತ್ತಕ್ಕಿಂತ ಅಧಿಕ ಬ್ರ್ಯಾಂಡ್ಗಳ ಐಟಮ್ಗಳು ಇದೆ. ಹಾಗೆಯೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ ಪ್ರೆಸ್ ಮಾಡಿ, ಹಾಗೆಯೇ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ ನನಗೆ. ಬನ್ನಿ ನೋಡೋಣ ಏನೆಲ್ಲ ಇದೆ ಅಂತ. ನೋಡಿ, ಇದು ಲೇಡೀಸ್ ಟೀ ಶರ್ಟ್ಗಳು, ಜಿಮ್ ಟೀ ಶರ್ಟ್ಗಳು, ಹಾಗೆಯೇ ಜಿಮ್ ಪ್ಯಾಂಟ್ಸ್ಗಳು ಇವೆ. ಹಾಗೆಯೇ ಬಂದುಬಿಟ್ಟು ಮಕ್ಕಳ, ಹಾಗೆಯೇ ಜೆಂಟ್ಸ್ ಎಲ್ಲ ಐಟಮ್ಗಳಿದೆ. ಡ್ರೆಸ್ಸಿಂದ ಹಿಡಿದು ಸ್ಯಾಂಡಲ್ಸ್, ಶೂಸು, ಆ್ಯಂಟಿಕ್ ಪೀಸ್ಗಳು ಇವೆ. ಮತ್ತು ಸನ್ ಗ್ಲಾಸಸ್ಸು ಇದೆ. ಹಾಗೆಯೇ ನೋಡ್ತಾ ಹೋಗಿ ಏನೆಲ್ಲ ಆಫರ್ ಇದೆ ಅಂತ. ಎಲ್ಲ ಐಟಮ್ಗಳ ಮೇಲೆ fifty to seventy percent offer ಇದೆ. ಮತ್ತು ಎಲ್ಲ ಬ್ರ್ಯಾಂಡ್ ಐಟಮ್ಗಳೇ. ಹಾಗೆಯೇ ನೋಡಿ, ಒಂದೊಂದಾಗಿ ನೋಡ್ತಾ ಹೋಗಿ. ಹಾಗೆಯೇ ಲೇಡೀಸಲ್ಲಿ ತುಂಬ ವೆರೈಟಿ ಇದೆ. ತುಂಬ ವೆರೈಟಿ ಅಂದರೆ ತುಂಬ ವೆರೈಟಿ. ಟೀ ಶರ್ಟಿಂದ ಹಿಡಿದು ಟಾಪ್ಸ್, ಹಾಗೆಯೇ ಕುರ್ತಾಸು, ಹಾಗೆಯೇ ಜೀನ್ಸ್ ಪ್ಯಾಂಟ್ಗಳು. ಜೀನ್ಸ್ ಪ್ಯಾಂಟ್ಗಳೆಲ್ಲ ಸಿಕ್ಸ್ ಹಂಡ್ರೆಡಿಗೆಲ್ಲ ಸ್ಟಾರ್ಟ್ ಇದೆ, ಫೋರ್ ಹಂಡ್ರೆಡಿಗೂ ಇದೆ. ಇದೆಲ್ಲ ಲೇಡೀಸ್ ಜೀನ್ಸ್ಗಳು ಫೋರ್ ಹಂಡ್ರೆಡ್ ರೇಟ್ ಇದಕ್ಕೆ. ಹಾಗೆಯೇ ಟೀ ಶರ್ಟ್ಗಳು ಸಹ ಹಾಗೆ ಇದೆ. ಅಲ್ಲಿ ನೋಡಿ, ರೇಟ್ ಸಹ ನಿಮಗೆ ಡಿಸ್ಪ್ಲೇ ಹಾಕಿದ್ದೀನಿ ನೋಡಿ. ತೌಸಂಡಿಗೆ ತ್ರೀ ಇದು. ಲೆಗ್ಗಿನ್ಸ್ಗಳು ಹಾಗೆಯೇ ನೋಡಿ, ಇದರಲ್ಲಿ ಸಹ ಕಲರ್ ಇದೆ, ಸೈಜ್ ಸಹ ಅವೈಲೇಬಲ್ ಇದೆ ನಿಮಗೆ. ಅದು ಸಹ ಕ್ವಾಲಿಟಿ ಒಳ್ಳೆ ಇದೆ, ತುಂಬ ಚೆನ್ನಾಗಿದೆ ಬಟ್ಟೆಗಳೆಲ್ಲ ಕ್ವಾಲಿಟಿಗಳು. ಹಾಗೆಯೇ ಇದು ಬಂದುಬಿಟ್ಟು ಇವಾಗ ಫಸ್ಟ್ ಡೇ ಒಂದು ದಿನ ಆಗಿದ್ದಷ್ಟೇ, ಇನ್ನು ಟ್ವೆಂಟಿ ಡೇಸ್ ಇದೆ ಇದು ಆಫರ್ ಸೇಲ್. ಬೇಗ ಹೋಗಿ ನಿಮಗೆ ಇಷ್ಟ ಆದರೆ ತಗೊಳ್ಳಿ. ಹಾಗೆಯೇ ನನಗೆ ಕಮೆಂಟ್ ಮೂಲಕ ತಿಳಿಸಿ ನಿಮ್ಮ ಅನಿಸಿಕೆಗಳನ್ನು. ಹಾಗೆಯೇ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ.
ಎಲ್ಲ ಬ್ರ್ಯಾಂಡ್ ಇದೆ, ಲಿವಿಸ್, ರೇಮಂಡ್, ಹಾಗೆಯೇ ಹಾಗೆಯೇ ಲೀ ಇದೆ, ಪೂಮಾ ಇದೆ, ಪೂಮಾದ್ದು ಶೂಸಸ್ ಎಲ್ಲ ಇದೆ, ಹಾಗೆಯೇ ರ್ಯಾಂಗ್ಲರ್ ಇದೆ. ತುಂಬ ವೆರೈಟಿ ಬ್ರ್ಯಾಂಡ್ಸ್ ಇದೆ. ನೀವು ಅಲ್ಲಿ ಒಮ್ಮೆ ವಿಸಿಟ್ ಮಾಡಿದ್ರೇ ನಿಮಗೆ ಗೊತ್ತಾಗ್ತದೆ. ಮತ್ತು ಪ್ರೈಸ್ ಬಗ್ಗೆ ಹೇಳಲ್ಲ, ಹೆಚ್ಚು ಕಮ್ಮಿ ಆದರೆ ಕ್ಷಮಿಸಿ. ಜೀನ್ಸ್ಗಳು ತುಂಬ ಚೆನ್ನಾಗಿವೆ, ಜೀನ್ಸ್ಗಳು ಹಾಗೆಯೇ ಫಾರ್ಮಲ್ ಪ್ಯಾಂಟ್ಸು ಇದೆ. ಜೆಂಟ್ಸ್ ಐಟಮ್ ತುಂಬ ಇದೆ ಈ ಸಲ. ಎಲ್ಲ ಸೇಲ್ಗಳಲ್ಲಿ ಯಾವಾಗಲೂ ಸಹ ಲೇಡೀಸ್ ಐಟಮ್ ಇರ್ತದಲ್ವ, ಈ ಸಲ ಹಾಗೇನಿಲ್ಲ, ಎಲ್ಲ ಜೆಂಟ್ಸ್ ಐಟಮ್ ಹೈಯೆಸ್ಟ್ ಆಗಿದೆ ಇಲ್ಲಿ. ಇವತ್ತು ಶಾಪಲ್ಲಿ ಸಹ ನಾನು ಹೋದಾಗ ತುಂಬ ಜನ ಇದ್ದರು, ತುಂಬ ಜನ ಪರ್ಚೇಸಿಗೆ ಬಂದಿದ್ದರು. ನಿಯೋನಿದ್ದು ಸಹ ಇದೆ ಬ್ರ್ಯಾಂಡ್. ಹಾಗೆಯೇ ನಿಮಗೆ ರೇಮಂಡ್ ಶರ್ಟುಗಳಂತೂ ತುಂಬ ಚೆನ್ನಾಗಿದೆ. ಎಲ್ಲದಕ್ಕೂ ಸಹ fifty to seventy percent offer ಇದೆ. ಹಾಗೆಯೇ ನೋಡ್ತಾ ಹೋಗಿ ಒಂದೊಂದಾಗಿ. ಇದು ನೋಡಿ ಜೈಪುರಿ ಕುರ್ತಾಸ್, ಇದು ಕುರ್ತಾ ಕಾಟನಲ್ಲಿ ತುಂಬ ಚೆನ್ನಾಗಿದೆ ಇದು. ಇದರಲ್ಲೂ ಸಹ ಆಫರ್ ಇದೆ ನಿಮಗೆ ಫಿಫ್ಟಿ ಟು ಸೆವೆಂಟಿ ಪರ್ಸೆಂಟ್. ಕೆಲವುದಕ್ಕೆ ಏಯ್ಟಿ ಪರ್ಸೆಂಟ್ ಸಹ ಆಫರ್ ಇದೆ, ಕೆಲವು ಡ್ರೆಸ್ಗಳಿಗೆ ಏಯ್ಟಿ ಪರ್ಸೆಂಟ್ ಇದೆ. ಹಾಗೆಯೇ ನಿಮಗೆ ಜೈಪುರಿ ಬ್ರ್ಯಾಂಡ್ಸ್ ಇದು ಬೇರೆ ಬೆಡ್ಶೀಟ್ಗಳಿದೆ, ಮತ್ತು ಹ್ಯಾಂಡ್ಲೂಮ್ ಬೆಡ್ಶೀಟ್ಸ್ ಸಹ ಇದೆ. ಅದು ಮತ್ತೆ ಮುಂದಕ್ಕೆ ತೋರಿಸ್ತೇನೆ ನಾನು. ಹಾಗೆಯೇ ಮಕ್ಕಳ ಬಟ್ಟೆಗಳು ಸಹ, ಮಕ್ಕಳಿಗೆ ಸಹ ಫಂಕ್ಷನ್ ವೇರ್ ಮತ್ತು ಫ್ಯಾನ್ಸಿ ಬಟ್ಟೆಗಳು ಎಲ್ಲ ಸಹ ಇದೆ ಇಲ್ಲಿ. ಕಾಟನ್ ಬಟ್ಟೆಗಳು ಇದೆ ಮಕ್ಕಳದ್ದು, ಜೀನ್ಸ್ ಟಾಪ್ ಆಗಲಿ ಫ್ರಾಕ್ಸ್ ಆಗಲಿ ಮಕ್ಕಳಿದ್ದು. ಹಾಗೆಯೇ ಕಾಟ್ ಜಾಸ್ತಿಯಾಗಿ ಕಾಟನ್ ಮೆಟೀರಿಯಲಲ್ಲೇ ಇದೆ ಡ್ರೆಸ್ಗಳು. ಇದೆಲ್ಲ ಜೆಂಟ್ಸ್ ಸೆಕ್ಷನ್ ಶರ್ಟ್ಗಳೆಲ್ಲ ನೋಡಿ, ಒಳ್ಳೊಳ್ಳೆ ಐಟಮ್ ಇದೆ ಇಲ್ಲಿ. ನಿಮಗೆ ಬೇಕಾದ ಸೈಜಲ್ಲೂ ಸಿಗುತ್ತೆ, ಅವೈಲೇಬಲ್ ಇದೆ ಎಲ್ಲ ಸೈಜು.
ಯಾಕೆಂದರೆ ಇಲ್ಲಿ ಕಸ್ಟಮರ್ ಅಷ್ಟು ಜನ ಇದ್ದ ಕಾರಣ ಇವತ್ತು ಎಲ್ಲ ಓಪನ್ ಮಾಡಿ ಮಾಡಿ ಹಾಕಿದ್ದಾರೆ. ಅದಕ್ಕೆ ನೀವು ಎನಿಸಬಹುದು ಇದು ಒಳ್ಳೆ ಇಲ್ಲ, ಆ ಥರ ಈ ಥರ ಎಲ್ಲ, ಹಾಗೇನಿಲ್ಲ. ಇದೆಲ್ಲ ಕಸ್ಟಮರ್ ಬಂದವರೆಲ್ಲ ಓಪನ್ ಮಾಡಿ ಇಟ್ಟ ಬಟ್ಟೆಗಳು ನೋಡಲಿಕ್ಕೋಸ್ಕರ. ನೋಡಿ, ಇದು ಶರ್ಟ್, ರೇಮಂಡ್ ಶರ್ಟ್. ನೋಡಿ, ಇದು ಇದು ಚೆನ್ನಾಗಿದೆ. ಹಾಫ್ ಶರ್ಟ್ ಸಹ ನೋಡಿ. ಮತ್ತು ಕಾಲೇಜ್ ಮಕ್ಕಳಿಗೆ ಸಹ ಆಗುವಂಥದ್ದೆಲ್ಲ ಇದೆ. ಲೇ ಹುಡುಗಿಯರಿಗಾಗಲಿ ಹುಡುಗರಿಗಾಗಲಿ ಜೀನ್ಸ್ ಪ್ಯಾಂಟ್ಗಳು, ಟಾಪ್ಸ್ಗಳು, ಶರ್ಟ್ಗಳು, ಟೀ ಶರ್ಟ್ಗಳು ಎಲ್ಲವೂ ಇದೆ, ಅವೈಲೇಬಲ್ ಇದೆ ಎಲ್ಲವೂ ಸಹ ಇಲ್ಲಿ. ಈಗ ನೋಡಿ, ಸು ಶೂಸ್ ಸೆಕ್ಷನ್ಗೆ ಬಂದೆ. ಇಲ್ಲಿ ಪಾದರಕ್ಷೆಗಳು ಎಲ್ಲವೂ ಇದೆ ನಿಮಗೆ, ಎಲ್ಲ ಬ್ರ್ಯಾಂಡಲ್ಲಿದೆ, ಎಲ್ಲ ಬ್ರ್ಯಾಂಡೆಡ್ ಶೂಸ್ಗಳು. ಹಾಗೆಯೇ ಬಂದು ನಿಮಗೆ ರೈನಿ ಸೀಸನಿಗೆ ಹಾಕೋದು ಸಹ ಇದೆ ಇಲ್ಲಿ. ಇದು ನೋಡಿ, ನನ್ನ ಮಗಳು ತೋರಿಸ್ತಾ ಇರುವುದು. ಲೆದರ್ ಶೂಸ್ಗಳು, ಹಾಗೆಯೇ ಲೆದರ್ ಸ್ಯಾಂಡಲ್ಗಳು ಎಲ್ಲವೂ ಅವೈಲೇಬಲ್ ಇದೆ. ಅದರಲ್ಲೂ ಸೈಜ್ ಎಲ್ಲ ಅವೈಲೇಬಲ್ ಇದೆ, ನಿಮಗೆ ಬೇಕಾದ ಸೈಜಲ್ಲಿ ಸಿಗುತ್ತೆ. ಪೂಮಾದಲ್ಲಿ ಅಂತೂ ತುಂಬ ಚೆನ್ನಾಗಿದೆ ವೆರೈಟಿ ಎಲ್ಲ, ವೆರೈಟಿ ಇದೆ ತುಂಬ. ಎಲ್ಲ ಕಡೆ ಸೇಲ್ ಬರ್ತದೆ, ಆದರೆ ಈ ಥರ ಎಲ್ಲ ಐಟಮ್ ಇದ್ದ ಸೇಲ್ ತುಂಬ ಬರೋದು ಕಮ್ಮಿ. ನೋಡ್ತಾ ಹೋಗಿ ನೀವು ಒಂದೊಂದಾಗಿ. ನಿಮಗೆ ಪ್ರೈಸಸಲ್ಲಿ ಕೆಲವುದರದ್ದು ನಾನು ಅಲ್ಲಿ ಕಾ ತೋರಿಸಿದ್ದೀನಿ, ಎಲ್ಲದಕ್ಕೆ ಇರಲಿಲ್ಲ ಅಲ್ಲಿ, ಬೋರ್ಡ್ಗಳನ್ನು ಅಳವಡಿಸಲಿಲ್ಲ ಎಲ್ಲದಕ್ಕೆ. ಆದರೂ ನಿಮಗೆ ಎಲ್ಲದಕ್ಕೂ fifty to seventy percent offer ಇದೆ. ಕೆಲವಂತೂ thousand, thousand two hundred, three hundred ರೇಟಲ್ಲೆಲ್ಲ ತುಂಬ ಚೆನ್ನಾಗಿದೆ ಶೂಸ್ಗಳು, ಸ್ಯಾಂಡಲ್ಗಳು, ಚಪ್ಪಲ್ಸ್ಗಳು.
ಇಲ್ಲಿ ಮತ್ತು ಮಕ್ಕಳಿದ್ದು ಶೂಸ್ ಮತ್ತು ಚಪ್ಪಲ್ ಚಿಕ್ಕ ಮಕ್ಕಳಿದ್ದು ಅವೈಲೇಬಲ್ ಇಲ್ಲ ಅಷ್ಟೇ. ದೊಡ್ಡವರಿಗಾದಂತೂ ಎಂಥ ವೆರೈಟಿಯಲ್ಲಿ ಬೇಕು ಆ ವೆರೈಟಿ ಕ್ವಾಲಿಟಿ ಎಲ್ಲವೂ ಇದೆ. ವಿಡಿಯೋವನ್ನು ಮಾತ್ರ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಮತ್ತು ಆದಷ್ಟು ಶೇರ್ ಮಾಡಿ ಈ ವಿಡಿಯೋವನ್ನು, ಸಪೋರ್ಟ್ ಮಾಡಿ ನನಗೆ. ಆವಾಗ ನಮಗೆ ನನಗೆ ಇನ್ನೊಂದು ಇನ್ನೊಂದು ಸಲ ವಿಡಿಯೋ ಮಾಡಲಿಕ್ಕೆ ಪ್ರೋತ್ಸಾಹ ಸಿಕ್ಕಿದಾಗೆ ಆಗುತ್ತೆ. ನಿಮ್ಮದು ನಿಮ್ಮದು ಪ್ರೋತ್ಸಾಹ ಹೀಗೇ ಇರಲಿ. ಶೂಸ್ ಅಂತೂ ಅನ್ಲಿಮಿಟೆಡ್ ಇದೆ ಇಲ್ಲಿ, ಲೆಕ್ಕವಿಲ್ಲ ಎಷ್ಟು ಬ್ರ್ಯಾಂಡ್ ಇದೆ, ಎಷ್ಟು ಇದಿದೆ ಅಂತ ತುಂಬ ಇದೆ. ನೋಡಿ, ಇದೆಲ್ಲ ತುಂಬ ಚೆನ್ನಾಗಿದೆ. ನಿಮಗೆ ಇಷ್ಟ ಆಗ್ಬೋದಂತ ಅನಿಸ್ತೀನಿ ನಾನು. ಇಷ್ಟ ಆಗಿಲ್ಲ ಅಂದರೂ ನೋಡಿ, ಒಮ್ಮೆ ನೋಡಿ ಬನ್ನಿ. ನೋಡಿ, ಇದು ನೋಡಿ ಸ್ಪೋರ್ಟ್ಸ್ ಶೂಸ್ಗಳು ಇದೆ. ಸ್ಪೋರ್ಟ್ಸಿಗೆ, ಮಕ್ಕಳಿಗೆ, ಕಾಲೇಜಿಗೆ ಹೋಗುವವರಿಗೆಲ್ಲರಿಗೆ ಅದು ಸಹ ಅವೈಲೇಬಲ್ ಇದೆ. ನೋಡಿ, ಇದಂತೂ ತುಂಬ ಚೆನ್ನಾಗಿದೆ. ಆಡಿಡಾಸ್ ಇದೆ, ಹಾಗೆಯೇ ಪೂಮಾ ನೋಡಿ, ಪೂಮಾ ಚಪ್ಪಲ್ಸ್ ನೋಡಿ ಹೇಗಿದೆ ಅಂತ. ಕ್ವಾಲಿಟಿನೂ ಚೆನ್ನಾಗಿದೆ ತುಂಬ. ಸ್ಪೋರ್ಟ್ಸು ಶೂಗಳು ಹೈಯೆಸ್ಟ್ ಇದೆ. ಪೂಮಾದಲ್ಲಿ ಸಿಕ್ಸ್ಟಿ ಪರ್ಸೆಂಟ್ಸ್ ಆಫರ್ ಇದೆ. ಹಾಗೆಯೇ ಇದು ನೋಡಿ, ನಿಮಗೆ ಜಾಗಿಂಗ್ ಹೋಗಲಿಕ್ಕೆ ಹಾಗೆಯೇ ಜಿಮ್ಮಿಗೆ ಹೋಗಲಿಕ್ಕೆ ಪ್ಯಾಂಟ್ಸ್ಗಳು, ಹಾಗೆಯೇ ಟೀ ಶರ್ಟ್ಗಳು ಸಹ ಅವೈಲೇಬಲ್ ಇದೆ. ನನಗಂತೂ ತುಂಬ ಇಷ್ಟ ಆಯಿತು ಶೂಸ್ ಎಲ್ಲ ನೋಡಿ. ನಿಮಗೆ ಸಹ ಇಷ್ಟ ಆಗ್ಬೋದು. ಎಲ್ಲ ಬಾಕ್ಸ್ ಐಟಮ್ಗಳೇ ಇರೋದು ಶೂಸ್ ಎಲ್ಲ.
ನೋಡಿ, ಎಷ್ಟು ತೋರಿಸಿದಷ್ಟೇ ಮುಗೀತಿರ್ಲಿಲ್ಲ, ಅಷ್ಟಿತ್ತು. ಆದಷ್ಟು ಇಲ್ಲಿ ಏನೆಲ್ಲ ಐಟಮ್ ಇದೆ ಅದನ್ನೆಲ್ಲ ನಾನು ಈ ವಿಡಿಯೋಕ್ಕೆ ಹಾಕಿದ್ದೀನಿ. ಕೆಲವೊಂದು ಮಿಸ್ ಆಗಿರ್ಬೋದು, ಯಾಕೆಂದರೆ ಇದು ವಿಡಿಯೋ ಅಷ್ಟು ಲಾಂಗ್ ಇದೆ ನೋಡಿ. ಇನ್ನೂ ಸಹ ಹಾಕಿದರೆ ಇನ್ನೂ ಸಹ ಲಾಂಗ್ ಆಗ್ತದೆ. ತುಂಬ ಶಾರ್ಟ್ ಶಾರ್ಟಾಗಿ ಮಾಡಿ ಹಾಕಿದ್ದೀನಿ ನಿಮಗೆ. ವಿಡಿಯೋದಲ್ಲಿ ನೋಡಿ ಆಮೇಲೆ ಹೋಗಿ. ನಾನು ನಿಮಗೆ ಇದರದ್ದು ಅಡ್ರೆಸ್ ಎಲ್ಲ ಇಲ್ಲಿ ಹಾಕ್ತೇನೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಅಲ್ಲೊಮ್ಮೆ ನೋಡಿ. ಆದರೂ ನಿಮಗೆ ವುಡ್ಲ್ಯಾಂಡ್ ಹೋಟೆಲ್ ಮಂಗಳೂರಿನವರಿಗೆ ಎಲ್ಲರಿಗೆ ಗೊತ್ತಿರ್ತದೆ. ನೋಡಿ, ಇದೀಗ ಜೈಪುರಿ ಬೆಡ್ಶೀಟ್ಸ್ಗಳು ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಕಾಟನಲ್ಲಿ ಬಂದುಬಿಟ್ಟು ಕಲರ್ ಅಂತೂ ಡ್ಯಾಮೇಜ್ ಏನು ಪ್ರಶ್ನೆ ಇಲ್ಲ ಇಲ್ಲಿ. ಇಂಪೋರ್ಟೆಡ್ ಬ್ರ್ಯಾಂಡೇ ಇದೆ ಇದು ಸಹ, ತುಂಬ ಇಂಪೋರ್ಟೆಡ್ ಇದೆ ಇದು. ನೋಡಿ, ಅದರಲ್ಲಿ ಕಲರ್ಸ್ ನೋಡಿ, ಮತ್ತು ಅದರಲ್ಲಿ ಡಿಸೈನ್ಸ್ ನೋಡಿ, ಡಿಸೈನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಕಲರ್ಸ್ ಡಿಸೈನ್ಸ್ ನಿಮಗೆ ನೋಡಲಿಕ್ಕೆ ಸಹ ಶಾಪ್ನವರು ಇಲ್ಲಿ ತೋರಿಸ್ತಾರೆ, ಏನಿಲ್ಲ ಓಪನ್ ಮಾಡಿ ಎಲ್ಲವೂ ತೋರಿಸ್ತಾರೆ ನಿಮಗೆ ಯಾವುದು ಬೇಕದು. ತುಂಬ ಬ್ರ ಇದು ವೆರೈಟಿ ಇದೆ ಇದರಲ್ಲಿ. ಇದು ಸೋಫಾ ಕವರ್ಸ್ಗಳು ನೋಡಿ, ಇದು ತೌಸಂಡ್ ಸಿಕ್ಸ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ. ಅದರಲ್ಲಿ ಸಹ ನಿಮಗೆ ತುಂಬ ಕಲರ್ಸ್ ಇದೆ ಸೋಫಾ ಕವರ್ಗಳು. ಅದು ಸಹ ಟೂ ಇನ್ ಒನ್, ಎರಡು ಸೈಡ್ ಸಹ ಯೂಸ್ ಮಾಡ್ಬೋದು ನಿಮಗೆ. ನೋಡಿ, ಎರಡು ಸೈಡ್ ಸಹ ಇದೆ ಕಲರ್ ನಿಮಗೆ. ಫುಲ್ ಸೆಟ್ ಇದು. ತುಂಬ ಚೆನ್ನಾಗಿದೆ, ಡಿಸೈನ್ಸ್ ಆಗಲಿ ಕಲರ್ ಆಗಲಿ ಕ್ವಾಲಿಟಿ ಇದೆ, ತುಂಬ ಚೆನ್ನ ಚೆಂದ ಕ್ವಾಲಿಟಿ ಇದೆ ಇದು. ನಿಮಗೆ ತುಂಬ ವರ್ಷ ಬಾಳಿಕೆ ಬರುವಂಥದ್ದು ಇದು ಮಾತ್ರ. ನೋಡಿ, ಮತ್ತು ಬ್ಯಾಕ್ ಸೈಡು ಸಹ ಸೋಫಾದ್ದು ಅದು ಸಹ ಇದೆ ಕವರ್ಗಳು.
ಕುಷನ್ ಕವರ್ಗಳು ಇದೆ ನಿಮಗೆ, ಕುಷನ್ ಇದು ಸಹ. ಹಾಗೆಯೇ ಪಿಲ್ಲೋ ಕವರ್ಸ್ ಇದೆ. ಹಾಗೆಯೇ ಇದು ಹ್ಯಾಂಡ್ಲೂಮ್ ಐಟಮ್ಸ್ಗಳು ನೋಡಿ, ಬೆಡ್ಶೀಟ್ಗಳು ಹ್ಯಾಂಡ್ಲೂಮ್ ಕಾಟನಲ್ಲಿ. ಇದಂತೂ ತುಂಬ ಚೆನ್ನಾಗಿದೆ, ಸಿಂಪಲಾಗಿ ಕ್ವಾಲಿಟಿ. ಡಬಲ್ ಬೆಡ್ಶೀಟ್ ಹಾಗೆಯೇ ಸಿಂಗಲ್ ಬೆಡ್ಶೀಟ್ಗಳು ಅವೈಲೇಬಲ್ ಇದೆ. ಡಬಲ್ ಅಂದರೆ ತುಂಬ ಫ್ರೀ ಸೈಜ್ ಇದು. ಸಿಕ್ಸ್ ಬೈ ಸಿಕ್ಸ್ ತನಕ ಸಹ ಯೂಸ್ ಮಾಡ್ಬೋದು ನೋಡಿ. ಮತ್ತು ಇದು ಬಂದುಬಿಟ್ಟು ಮತ್ತೆ ಶರ್ಟ್ಗಳು. ಹಾಗೆಯೇ ಇದು ಜೀನ್ಸ್ ಪ್ಯಾಂಟ್ಗಳು, ಲೇಡೀಸ್ ಜೀನ್ಸ್ ಪ್ಯಾಂಟ್ಗಳಿವು. ಟ್ವೆಂಟಿ ಸಿಕ್ಸಿಂದ ತರ್ಟಿ ಏಯ್ಟ್ ಸೈಜ್ವರೆಗೂ ಅವೈಲೇಬಲ್ ಇದೆ ಇಲ್ಲಿ. ಇದರಲ್ಲೂ ಸೆವೆಂಟಿ ಪರ್ಸೆಂಟ್ ಆಫರ್ ಇದೆ ನೋಡಿ. ಇದು ಟಾಪ್ಸ್ಗಳು ನಿಮಗೆ ಜೀನ್ಸಿಗೆ, ಲೇಡೀಸಿಗೆ ತುಂಬ ಚೆನ್ನಾಗಿದೆ. ಡಿಸೈನ್ಸ್ ಆಗಲಿ ಕಲರ್ ಆಗಲಿ ಡಿಫ್ರೆಂಟ್ ಆಗಿದೆ ಇಲ್ಲಿ ಡ್ರೆಸ್ ಐಟಮ್ಗಳಂತೂ. ಹಾಗೆಯೇ ಇದು ಆ್ಯಂಟಿಕ್ ಪೀಸುಗಳು ಬಂದುಬಿಟ್ಟು ನೋಡಿ, ನಿಮಗೆ ಮನೆಯಲ್ಲಿ ಶೋ ಪೀಸಿಗೆ ಇಡಲಿಕ್ಕೆ, ಟೇಬಲಲ್ಲಿ ಇಡಲಿಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ ಮೆಟಲಲ್ಲಿ ಬಂದುಬಿಟ್ಟು. ಹಾಗೆಯೇ ನಿಮಗೆ ತುಂಬ ಹಳೆಯ ಕಾಲದ ಇದು ತಂಬಿಗೆ ಹೇಳ್ತಾರಲ್ಲ ಅದು ಇದೆ. ಇದು ನೋಡಿ ಟಿಶ್ಯೂ ಇಡುವಂಥದ್ದು. ಹಾಗೆಯೇ ಇದು ಶೋ ಪೀಸ್, ಇದು ಸಹ ಬುಟ್ಟಿ ತುಂಬ ಚೆನ್ನಾಗಿದೆ ಅದು. ಕೆಲವು ಇದರಲ್ಲಿ ಜೈಪುರಿ ಆ್ಯಂಟಿಕ್ ಪೀಸ್ ಅಂತಲೇ ಇದೆ. ಹಳೆಯ ಕಾಲದಲ್ಲೆಲ್ಲ ಯೂಸ್ ಮಾಡ್ತಾ ಇರುವಂಥದ್ದು ಆ ಥರದ್ದೆಲ್ಲ ಇದೆ. ಇದು ನೋಡಿ ಗ್ಲಾಸ್ ಬಂದುಬಿಟ್ಟು ಟೀ ಕಪ್ಸ್ ತುಂಬ ಡಿಫ್ರೆಂಟಾಗಿದೆ ಅದು. ಹಾಗೆಯೇ ಇದು ನೋಡಿ ಸ್ಟ್ಯಾಂಡ್ಗಳು ಈ ಥರ ನೋಡಿ, ಇದು ಪಿಂಗಾಣಿದ್ದು.
ಹಾಗೆಯೇ ನಿಮಗೆ ಇಲ್ಲಿ ನೋಡಿ ಇದರದ್ದು ರೇಟೆಲ್ಲ ಇಲ್ಲಿ ಹಾಕಿದ್ದಾರೆ, ನೋಡ್ತಾ ಹೋಗಿ. ಇದು ಮಕ್ಕಳ ಸೆಕ್ಷನ್, ಇದು ಫ್ರಾಕ್ಸ್ಗಳು ನೋಡಿ. ಇವಾಗ ಪ್ರೈಸ್ ಅಂತೂ ಜಾಸ್ತಿ ಏನಿಲ್ಲ, ಎಲ್ಲದಕ್ಕೂ ಆಫರ್ ಇದೆ ನಿಮಗೆ, ಸೆವೆಂಟಿ ಪರ್ಸೆಂಟ್ ತನಕ ಆಫರ್ ಇದೆ. ಇದು ನೋಡಿ ಚಿಕ್ಕ ಪುಟ್ಟ ಮಕ್ಕಳ ಡ್ರೆಸ್ ಹೇಗಿದೆ ಅಂತ, ತುಂಬ ಚೆನ್ನಾಗಿದೆ. ಟೂ ಹಂಡ್ರೆಡಿಂದ ಸಹ ಡ್ರೆಸ್ ಇದೆ ನಿಮಗೆ ಮಕ್ಕಳಿಗೆ ಆಗುವಂಥದ್ದು. ಟೀ ಶರ್ಟುಗಳು, ಪ್ಯಾಂಟ್ಸ್ಗಳು, ಫ್ರಾಕುಗಳು ಎಲ್ಲವೂ ಅವೈಲೇಬಲ್ ಇದೆ. ಹಾಗೆಯೇ ಮೆನ್ಸ್ ಶಾರ್ಟ್ಸ್ಗಳು ಇದೆ, ಲೇಡೀಸ್ ಶಾರ್ಟ್ಸ್ಗಳು ಇದೆ, ಹಾಫ್ ಹಾಫ್ ಪ್ಯಾಂಟ್ ಹೇಳ್ತಾರಲ್ಲ ಅದು ಅವೈಲೇಬಲ್ ಇದೆ. ಹಾಗೆಯೇ ಇನ್ನರ್ ವೇರ್ಸ್ ಸಹ ಅವೈಲೇಬಲ್ ಇದೆ. ನೋಡಿ ಪ್ಯಾಂಟಲೂನ್ಸಿದ್ದು ಮೆನ್ಸ್ ಟೀ ಶರ್ಟ್ಗಳು, ಇದಂತೂ ತುಂಬ ಬ್ರ್ಯಾಂಡ್ ಐಟಮ್ಗಳು. ನಿಮಗೆ ಮಾಲಿಗಿಂತ ಸಹ ಇಲ್ಲಿ ಕಡಿಮೆ ರೇಟಲ್ಲಿ ಸಿಗುತ್ತೆ, ಆಫರ್ ರೇಟಲ್ಲಿ ಸಿಗುತ್ತೆ. ಇದು ಎಲ್ಲ ಸೈಜಲ್ಲಿ ಅವೈಲೇಬಲ್ ಇದೆ ನೋಡಿ. ಇದು ಶಾರ್ಟ್ಸ್ಗಳು ನೋಡಿ, ತುಂಬ ಚೆನ್ನಾಗಿದೆ. ಹಾಗೆಯೇ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಚಾನಲನ್ನು ಲಾಸ್ಟ್ವರೆಗೆ ನೋಡಿದವರಿಗೆ ತುಂಬ ಧನ್ಯವಾದ. ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇದು ಮತ್ತೆ ಬಂದುಬಿಟ್ಟು ಜೈಪುರಿ ಕುರ್ತಾ, ಇದರಲ್ಲೂ ಸೆವೆಂಟಿ ಏಯ್ಟಿ ಪರ್ಸೆಂಟ್ ಆಫ್ ಇದೆ ಇದರಲ್ಲಿ. ಇದೆಲ್ಲ ಕುರ್ತಾ ಏಯ್ಟಿ ಪರ್ಸೆಂಟ್ ಆಫರ್ ಇದ್ದು ಲಾಂಗ್ ಕುರ್ತಾ, ಇದರಲ್ಲೂ ಸೈಜ್ ಎಲ್ಲ ಅವೈಲೇಬಲ್ ಇದೆ ನಿಮಗೆ. ಹಾಗೆಯೇ ಬಂದುಬಿಟ್ಟು ಇನ್ನು ಇದು ಸಹ ಕುರ್ತೀಸ್ ನೋಡಿ. ಇದು ಸಹ ಏಯ್ಟಿ ಪರ್ಸೆಂಟ್ ಏನೋ ಆಫರ್ ಇದೆ ಇದಕ್ಕೆ ಸಹ. ಚೆಂದ ಕ್ವಾಲಿಟಿ ಸಹ ಇದೆ, ಕ್ವಾಲಿಟಿ ಬಟ್ಟೆಗಳು ಎಲ್ಲ ಕಾಟನಲ್ಲಿ ಬಂದುಬಿಟ್ಟು ಜಾಸ್ತಿ ಆಗಿದೆ.
ಆದರೆ ಶೂಸ್ ಐಟಮ್ಗಳಂತೂ ತುಂಬಾ ಅಂದರೆ ತುಂಬ ಇದೆ, ತುಂಬ ವೆರೈಟಿ. ನೋಡಿದಷ್ಟು ಸಾಕಾಗೋದಿಲ್ಲ, ಕಣ್ಣು ಸಾಲದು ನೋಡಿದರೆ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. Thank you. Next ವಿಡಿಯೋದಲ್ಲಿ ಸಿಗೋಣ. ಬಾಯ್.